ಇಂದು ಶುಭ ದಿನದ ಅಂಗವಾಗಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಜ್ಞಾನೋದಯ ಶಿಕ್ಷಣ ಸಂಸ್ಥೆಯ ಎಪ್ ಜ್ಞಾನ ಭಾರತಿ ಹಿರಿಯ ಪ್ರಾಥಮಿಕ ಪ್ರೌಢಶಾಲೆ ಹಾಗೂ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದ ಒಂದು ಆವರಣದಲ್ಲಿ ಈ ವೇದಿಕೆ ಮೇಲೆ, ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರೇ ಮತ್ತು ಶಾಲೆಯ ಶಿಕ್ಷಕ ಶಿಕ್ಷಕಿಯರೇ, ಮುದ್ದು ಮುದ್ದು ಮಕ್ಕಳೇ, ಇಂದು ಈ ಒಂದು ಎಪ್ಪತ್ತೆರಡನೇ ಸ್ವಾತಂತ್ರ್ಯ ದಿನೋತ್ಸವದ ಅಂಗವಾಗಿ ನಡೆದಿರ್ತಕ್ಕಂಥ ಸಭೆಯಲ್ಲಿ ಮಕ್ಕಳು, ಚಿಕ್ಕ ಮಕ್ಕಳು ತಮ್ಮ ನೃತ್ಯವನ್ನು ಮತ್ತು ತಮ್ಮ ಒಂದು ತೊದಲು ನುಡಿಯಲ್ಲಿರ್ತಕ್ಕಂಥ ಆಂಗ್ಲ ಭಾಷೆಯಲ್ಲಿ ಮತ್ತು ಕನ್ನಡ ಭಾಷೆಯಲ್ಲಿ ಮಾಡಿರ್ತಕ್ಕಂಥ ಭಾಷಣದ ಒಂದು ಪರಿ ನೋಡಿದಾಗ ಮಕ್ಕಳಲ್ಲಿ ಇನ್ನೂ ಚಿಕ್ಕವರಾಗಲೇ ಎಂಥ ಒಂದು ಅದ್ಭುತವಾದಕ್ಕಂಥ ಧೈರ್ಯ ಮತ್ತು ಶಿಕ್ಷಣದ ಒಂದು ಅಂಗವಾಗಿ ನಡೆದಿರ್ತಕ್ಕಂಥ ಒಂದು ಸ್ಥೈರ್ಯ ಕೂಡ ಕಂಡು ಬರ್ತಾ ಇದೆ. ಮತ್ತು ಈಗ ಇನ್ನಿದೆ ಈಗ ಮಾತಾಡಿರ್ತಕ್ಕಂಥ ವಿದ್ಯಾರ್ಥಿ ಭಾಗೇಶ್ ಅವರು ಈ ನಮ್ಮ ಸ್ವಾತಂತ್ರ್ಯ ದಿನಾಚ ಸ್ವಾತಂತ್ರ್ಯ ಪಡೆಯಲಿಕ್ಕೆ ಬ್ರಿಟಿಷರು ಎರಡುನೂರು ವರ್ಷಗಳ ಆಡಳಿತ ನಡೆಸಿದರು. ಅವರೊಡನೆ ಓಡಾಡಿರ್ತಕ್ಕಂಥ ಮಹಾನ್ ಮಹಾನ್ ವ್ಯಕ್ತಿಗಳ ಒಂದು ಚರಿತ್ರೆಗಳನ್ನು ತನ್ನ ಒಂದು ಸ್ಮೃತಿ ಪಟಲಕ್ಕೆ ತಂದು ಒಂದು ಇತಿಹಾಸವನ್ನು ಬಿಚ್ಚಿಟ್ಟದಾಗ ನೋಡಿದಾದರೆ ನಮ್ಮ ಭಾರತೀಯರು ಎಷ್ಟು ಧೈರ್ಯವಂತರು ಮತ್ತು ಒಂದು ಪ್ರ ನಿಪುಣರು ಅಂತಕ್ಕಂಥದ್ದು ಕಂಡು ಬರ್ತಾ ಇದೆ. ಅದೇ ರೀತಿ ಮುಂದಿಟ್ಟುಕೊಂಡು ಹಿಂದೆ ನಮ್ಮ ದೇಶದ ಸ್ವಾತಂತ್ರ್ಯ ಯಾವ ರೀತಿ ಅವರು ನಾವು ಬ್ರಿಟಿಷರು ಕಸ್ಕೊಂಡ್ರಂದ್ರೆ, ನಮ್ಮಲ್ಲಿ ಯುದ್ಧ ಮಾಡ್ತಾ ಬಂದಿರಲಿಲ್ಲ ಅವರು, ವೈರಿ ಶತ್ರುಗಳಂತಾಗಿ ಬಂದಿರಲಿಲ್ಲ, ವೈರಿಗಳಾಗಿ ಬರಲಿಲ್ಲ. ವ್ಯಾಪಾರ ಮಾಡಲಿಕ್ಕೆ ಬಂದು ಮತ್ತು ನಮ್ಮಲ್ಲಿರ್ತಕ್ಕಂಥ ರಾಜರ ಒಂದು ಮನವೊಲಿಸಿ ನಮ್ಮ ರಾಜರಲ್ಲಿ ಒಂದು ಒಳಜಗಳನ್ನ ಹಚ್ಚಿ ಒಬ್ಬರ ಒಂದು ಒಬ್ಬನ ಕಡೆಯಾಗಿ ಅವನ ಒಂದು ಆಡಳಿತವನ್ನು ತಮ್ಮಲ್ಲಿ ತೆಗೆದುಕೋಬೇಕಾದ್ರೆ ಒಬ್ಬರಿಗೆ ಸಹಾಯ ಮಾಡಿ ಮತ್ತೊಬ್ಬನ ಸೋಲಿಸಿ, ಮತ್ತೊಬ್ಬನ ಸಹಾಯ ಮಾಡಿ ಮತ್ತೊಬ್ಬನ ಸೋಲಿಸಿ, ಈ ರೀತಿ ನಮ್ಮ ದೇಶದ ಹಿಡಿತವನ್ನು ಸ್ವಾತಂತ್ರ್ಯವನ್ನು ಕಬಳಿಸಿದರು. ಆ ಒಂದು ನೈಪುಣ್ಯತೆ ಅಂತಿ ನೋಡಿ ಯಾರಿಗಾದ್ರೂ ನಾವು ಬ್ರಿಟಿಷರ್ ಪಾಲಿಸಿ ಅಂತ ಅವರು ತಮ್ಮ ಬ್ರಿಟಿ ಒಂದು ಈ ಪಾಲಿಸಿಯಿಂದ ನಮ್ಮ ದೇಶ ಸ್ವಾತಂತ್ರ್ಯ ಸ್ವಾತಂತ್ರ್ಯವನ್ನು ತಮ್ಮಲ್ಲಿ ಆಡಳಿತವನ್ನು ತಮ್ಮ ಕೈಯಲ್ಲಿ ತೆಗೆದುಕೊಂಡ್ರು. ಅಂಥವ್ರನ್ನ ಓಡಿಸಲಿಕ್ಕೆ ನಾವೆಲ್ಲರೂ ಒಂದು ಹೇಗೆ ನಾವು ಅವರನ್ನ ಬ್ರಿಟಿಷರನ್ನ ಓಡಿಸ್ಬೇಕು, ಅಂತಕ್ಕಂಥ ಒಂದು ವಿಚಾರವಾಗಿ ಮಹಾತ್ಮ ಗಾಂಧಿಯವರ ಮತ್ತು ಬಾಲಗಂಗಾಧರ್ ತಿಲಕ್ ಮತ್ತು ಇನ್ನೂ ಅನೇಕ ರಾಷ್ಟ್ರ ನಾಯಕರ ನೇತೃತ್ವದಲ್ಲಿ ಒಂದು ಸಭೆಯನ್ನು ಮಾಡಿ ಅವರ ಒಂದು ನೇತೃತ್ವದಲ್ಲಿ ಅನೇಕ ಚಳವಳಿಗಳು ನಡೆದವು. ಉಪ್ಪಿನ ಸತ್ಯಾಗ್ರಹ, ಚಲೋ ಜಾವ್ ಚಳವಳಿ, ಕ್ವಿಟ್ ಇಂಡಿಯಾ ಆಕ್ಟ್, ಇನ್ನೂ ಅನೇಕ ಚಳವಳಿಗಳು ನಡೆದಿದೆ. ಅವರೊಡನೆ ಈ ಸ ಎರಡು ತಂಡ ಇತ್ತು ನಮ್ಮಲ್ಲಿ. ಮಹಾತ್ಮ ಗಾಂಧಿಯವರದಲ್ಲಿ ಮಂದಗಾಮಿಗಳ ತಂಡ, ಇನ್ನೊಂದು ಸುಭಾಷ್ ಚಂದ್ರ ಬೋಸ್. ಮಂದಗಾಮಿಗಳು ಅವರೊಡನೆ ಶಾಂತಿಯಿಂದ ಸಭೆ ನಡೆಸಿ ನಮ್ಮ ದೇಶವನ್ನು ಯಾವ ರೀತಿ ತಗೊಳ್ಬೇಕು ಅಂತಿಕೊಂಡು ಮಾತಾಡಿ ಅವರೊಡನೆ ಮನವೊಲಿಸಿ ದೇಶವನ್ನು ಸ್ವಾತಂತ್ರ್ಯ ಪಡೆಯಬೇಕಂದ್ರು. ಸುಭಾಷ್ ಚಂದ್ರ ಬೋಸ್ ಆಜಾದ್ ಹಿಂದ್ ವರ್ಷಗಳವರೆಗೆ ಅವರೊಡನೆ ಹೋರಾಟ ಮಾಡಿ ಮಾಡಿ ಕೊನೆಗೆ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕು ರಾತ್ರಿ ಹನ್ನೆರಡು ಗಂಟೆಗೆ ಬ್ರಿಟಿಷರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟು ತಮ್ಮ ದೇಶಕ್ಕೆ ಹೋದರು. ಅಂತ ಒಂದು ನಮ್ಮ ಭಾರತದಲ್ಲಿರ್ತಕ್ಕಂಥ ಸಂಪತ್ತನ್ನ ಬ್ರಿಟಿಷರು ಎಷ್ಟೋ ದ- ಸಂಪತ್ತನ್ನ ದ ಕಬಳಿಸಿದರು. ನಮ್ಮಲ್ಲಿರ್ತಕ್ಕಂಥ ಸ್ವಾತಂತ್ರ್ಯ ಸಂಪತ್ತನ್ನ ತಮ್ಮ ದೇಶಕ್ಕೆ ತೆಗೆದುಕೊಂಡು ಹೋದರು. ಅದರ ಒಂದು ನೋವಿನಿಂದ ನಮ್ಮಲ್ಲಿ ಬಾ ಅದು ಆವಾಗ ಆ ಒಂದು ವೇಳೆಯಲ್ಲಿ ನಮ್ಮ ದೇಶದಲ್ಲಿ ಅನಕ್ಷರತೆಯ ಒಂದು ಪಿಡುಗು ಅಂತಕ್ಕಂಥದ್ದಿತ್ತು. ಅಂದ್ರೆ ಅನಕ್ಷರತೆ ಅನಕ್ಷರತೆ ನಮ್ಮಲ್ಲಿ ಎದ್ದು ಕಾಣ್ತಾ ಇತ್ತು. ಅದನ್ನು ಹೋಗಲಾಡಿಸ್ಲಿಕ್ಕೆ ಮೊಟ್ಟ ಮೊದಲನೇ ಶಿಕ್ಷಣ ಮಂತ್ರಿ ಮೌಲಾನಾ ಅಬುಲ್ ಕಲಾಂ ಅವರ ಒಂದು ನೇತೃತ್ವದಲ್ಲಿ ಅನೇಕ ಕೆಲವು ಯೋಜನೆಗಳನ್ನು ಜಾರಿಯಲ್ಲಿ ತಂದು ಎಲ್ಲ ಜನರು ಶಿಕ್ಷಣವಂತರಾಗಬೇಕು, ನಮ್ಮ ದೇಶಕ್ಕೆ ಒಂದು ಪ್ರೇಮ ತೋರಿಸ್ಬೇಕು, ನಮ್ಮ ದೇಶ ಉಳಿಸ್ಕೊಳ್ಳಿಕ್ಕೆ ಅನೇಕ ಒಂದು ಯೋಜನೆ ತರಲಿಕ್ಕೆ ಮೊಟ್ಟ ಮೊದಲನೇದಾಗಿ ಎಲ್ಲ ಮಕ್ಕಳು ಶಿಕ್ಷಣ ಪಡಿಬೇಕಂತ ಹೇಳಿದರು. ಮುಂದೆ ಹತ್ತೊಂಬತ್ತು ನೂರ ಐವತ್ತರಂದು ಒಂದು ಆ, ಜ- ಯೋಜನೆ ಜಾರಿಯಲ್ಲಿ ಬಂತು. ಪ್ರತಿ ಮಗು ಆರು ವರ್ಷಕ್ಕೆ ಶಿಕ್ಷಣವನ್ನು ಪಡಿಬೇಕು. ಆ ಒಂದು ಯೋಜನೆಯ ಅಡಿಯಲ್ಲಿ ಪ್ರತಿ ಮಗು ಆರು ವರ್ಷಕ್ಕೆ ಶಾಲೆ ಸೇರ್ಪಡೆಯಾಗಿ ಪ್ರತಿ ಒಂದು ಮಗುವನ್ನು ಉಳಿಲಾರದಂತೆ ಇಲ್ಲಿವರೆಗೆ ಶಿಕ್ಷಣವನ್ನು ಕೊಡ್ತಾ ಬಂದಿದ್ದಾರೆ. ಮತ್ತು ಈಗಲೂ ಕೂಡ ಇನ್ನೂ ಕೆಲವು ಶಾಲೆ ಬಿಟ್ಟ ಮಕ್ಕಳು ಕೂಡ ಇದ್ದಾರೆ. ಅಂತ ಮಕ್ಕಳು ಕೂಡ ಕೆಲವೊಂದು ಕಾರ್ಯಕ್ರಮಗಳ ಯೋಜನೆಯಲ್ಲಿ ಅಂಥವ್ರಿಗೂ ಶಿಕ್ಷಣ ಕೊಟ್ಟು ಇವತ್ತು ನಮ್ಮ ದೇಶದಲ್ಲಿ ಸಾಕ್ಷರತೆ ಒಂದು ಉನ್ನತ ಮಟ್ಟದಕ್ಕೇರಿದೆ. ಆ ಒಂದು ಉನ್ನತ ಮಟ್ಟದಲ್ಲಿ ಇರ್ತಕ್ಕಂಥ ಒಂದು ಈ ಒಂದು ಸ್ಥಿತಿಯನ್ನು ನೋಡಿಕೊಂಡಾಗ ನಮ್ಮ ಇಲ್ಲಿ ಭಾರತದಲ್ಲಿ ಮೊನ್ನೆ ಮೊನ್ನೆ ನಡೆದಿರ್ತಕ್ಕಂಥ ಕಾರ್ಗಿಲ್ ಯುದ್ಧ, ಈ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಯಾರಾದ್ರೂ ನಮ್ಮನ್ನು ತಡೆದ್ರೆ ನಮ್ಮ ಇತ್ತಿತ್ತಾಗಿ ಚಿಕ್ಕ ಮಕ್ಕಳಿಗೂ ಗೊತ್ತಿರ್ತಕ್ಕಂಥ ವಿಷಯ ಅದು. ಕಾರ್ಗಿಲ್ ಯುದ್ಧದಲ್ಲಿ ಪಾಕಿಸ್ತಾನದಲ್ಲಿ ಹೋರಾಡಿ ನಮ್ಮ ದೇಶವನ್ನು ಸ್ವಾತಂತ್ರ್ಯ ಪಡಲಿಕ್ಕೆ ನಮ್ಮ ಯೋಧರು, ಸೈನಿಕರು ಬಹಳ ಒಂದು ದಿಟ್ಟತನದಿಂದ ಹೋರಾಡಿದರು. ಅದೇ ರೀತಿ ರೈತರು ಕೂಡ ಈ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳ್ತೀವಿ. ಜವಾನರು ಅಂದ್ರೆ ಸ್ಪೋ- ಸೈನಿಕರು ನಮ್ಮ ದೇಶವನ್ನು ಉಳಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಮತ್ತು ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕನಿಗೂ ಮಕ್ ಮಕ್ಕಳಿಗೂ ಸೈನಿಕರಿಗೂ ಎಲ್ಲರಿಗೂ ಅನ್ನವನ್ನು ನೀಡತಕ್ಕಂಥ ಒಂದು ಕಾರ್ಯವನ್ನ ಇವತ್ತಿನ ರೈತರು ಮಾಡ್ತಾ ಇದ್ದಾರೆ. ಆ ಒಂದು ಬೆಂಬಲಕ್ಕಾಗಿ ನಾವಿವತ್ತು ಎಲ್ಲರೂ ಶಿಕ್ಷಣವನ್ನು ಪಡಿಬೇಕು. ಒಳ್ಳೆಯ ರೀತಿಯಿಂದ ನಾವು ನಾಗರಿಕರಾಗಿ ನಮ್ಮ ಮಕ್ಕಳ, ನಮ್ಮ ಮನೆ ಮನೆಯ ಮತ್ತು ಊರಿನ ಜ ತಾಲೂಕು, ಜಿಲ್ಲೆ ಈ ರೀತಿ ಮತ್ತು ದೇಶದ ಅಭಿವೃದ್ಧಿಗಾಗಿ ಪ್ರತಿಯೊಬ್ಬರು ಪಣತೊಟ್ಟು ಒಂದು ಕಾರ್ಯವನದಲ್ಲಿ ನಿರತರಾಗಬೇಕಂತ ಹೇಳ್ತಾ, ಇವತ್ತಿನ ನಮ್ಮ ಜ್ಞಾನ ಭಾರತಿ ಶಾಲೆಯಲ್ಲಿ ನಡೆದಿರ್ತಕ್ಕಂಥ ಈ ಕಾರ್ಯಕ್ರಮಗಳು ಪ್ರತಿ ವರ್ಷ ನಡೀತಾ ಇರ್ತವೆ. ಆ ರೀತಿ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆಯು ಕೂಡ ಪ್ರತಿ ದಿ ಪ್ರತಿ ವರ್ಷ ಪ್ರತಿ ದಿನನೂ ಕೂಡ ಹೆಚ್ಚೆಚ್ಚಾಗ್ತಾ ಹೋಗ್ತಾ ಇದೆ. ಈಗ ಇತ್ತಿತ್ತಲಾಗಿ ಕಾಣ್ತಿರ್ತಕ್ಕಂಥ ಒಂದು ಚಿಕ್ಕ ಮಕ್ಕಳಿಗಾಗಿ ಆಟದ ಉಪಕರಣಗಳು ಬಂದಿವೆ. ಅಂದರೆ ಇನ್ನೂ ಐದು ವರ್ಷದ ಒಳಗಡೆನೆ ಇರ್ತಕ್ಕಂಥ ಒಂದು ಮಕ್ಕಳಿಗೂ ಕೂಡ ಶಿಕ್ಷಣ ಕೊಡಲಿಕ್ಕೆ ಆಟದ ಕಡೆಯಿಂದ ಕಲಿಕೆ ಆಗಬೇಕಾದ್ರೆ ನಾವು ನೇರವಾಗಿ ಕಲಿಕೆಗೆ ಹೋಗಬಾರ್ದು, ಆಟದ ಕಡೆಯಿಂದ ನಾವು ನೇರವಾಗಿ ಶಿಕ್ಷಣಕ್ಕೆ ಬರಬೇಕಂತಕ್ಕಂಥ ಮಕ್ಕಳ ಒಂದು ಒಂದು ಮನಸ್ಸನ್ನು ಶಿಕ್ಷಣಕ್ಕೆ ಏಳಿಸಲಿಕ್ಕೆ ಇಂಥ ಕೆಲವು ಹಲವಾರು ಕಾರ್ಯಕ್ರಮಗಳು ಕೂಡ ಇಲ್ಲಿ ನಡೀತಾ ಇರ್ತವೆ. ಅಂಥ ಒಂದು ಸದುಪಯೋಗವನ್ನು ಪ್ರತಿಯೊಬ್ಬ ನಾಗರಿಕರು ಕೂಡ ಪಡಿತಾ ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ, ನಮ್ಮ ದೇಶದ ಈಗಿನ ಒಂದು ಆ ನಮ್ಮ ಸ್ವಾತಂತ್ರ್ಯ ಸಿಕ್ಕಿದಲ್ಲ, ಆ ಸ್ವಾತಂತ್ರ್ಯನ ಉಳಿಸಿಕೊಳ್ಳಿಕ್ಕೆ ನಾವು ಈ ರೀತಿ ಹೋರಾಟ ಮಾಡಬೇಕಾಗಿದೆ. ಇಲ್ಲಿವರೆಗೆ ಇಂದಿನ ನಮ್ಮ ರಾಷ್ಟ್ರ ನಾಯಕರು ಏನು ಮಾಡಿದ್ರು, ಸ್ವಾತಂತ್ರ್ಯ ಪಡೀಲಿಕ್ಕೆ ನಾವು ಅವರು ಸನ್ನದ್ಧರಾದಾಗೆ ನಾವೀಗ ಎಲ್ಲರೂ ಕೂಡ ಏನು ಮಾಡಬೇಕು, ಸ್ವಾತಂತ್ರ್ಯ ಉಳಿಸಿಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ಎಲ್ಲರೂ ಕೂಡ ಸ್ವಾವಲಂಬಿಗಳಾಗಿ ಬದುಕಬೇಕಂತ ಹೇಳ್ತಾ ಈ ಒಂದು ಸಮಾರಂಭದಲ್ಲಿ ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಈ ಒಂದು ಸಮಾರಂಭದ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಹಾಗೂ ಮತ್ತು ಎಲ್ಲರಿಗೂ ವಂದನೆಗಳನ್ನು ಹೇಳ್ತಾ ನನ್ನ ಭಾಷಣ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.